ಮದುವೆ ಮನೆಯಲ್ಲಿ ಯಾವ ಥರ ಇರುತ್ತಲ್ಲ ಉಪ್ಪಿಟ್ಟು, ಬಾಯಲ್ಲಿ ಇಡ್ತಿದ್ದಂಗೆ ಹಾಗೆ ಬೆಣ್ಣೆ ಬೆಣ್ಣೆ ಥರ ಕರಗೋಗ್ಬೇಕು. ಆ ಸ್ಟೈಲಿಯಲ್ಲಿ ಯಾವ ಥರ ಉಪ್ಪಿಟ್ಟು ಮಾಡೋದು ಅಂತ ಇವತ್ತಿನ ವ್ಲಾಗಲ್ಲಿ ನೋಡಿಸ್ಕೊಡ್ತಾ ಇದ್ದೀನಿ. ಹಾಯ್ ಹೆಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ಮಾಡ್ತಾ ಇದ್ದೀನಿ ಸೊ ಹೋಟೆಲ್ ಸ್ಟೈಲ್, ಮದುವೆ ಸ್ಟೈಲ್ ಉಪ್ಪಿಟ್ಟು. ಸೊ ಉಪ್ಪಿಟ್ಟಂದರೆ ಒಬ್ಬೊಬ್ಬರಿಗೆ ತುಂಬ ಬೋರ್ ಅನಿಸುತ್ತೆ, ಆದರೆ ಇಷ್ಟಪಡೋರು ಇರ್ತಾರೆ. ಸೊ ಅವ್ರಿಗಾಗಿ ಈ ಸ್ಪೆಷಲ್ ಉಪ್ಪಿಟ್ಟು ರೆಸಿಪಿ. ಸೊ ಯಾರು ಸಹ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ I think ಎಲ್ಲರಿಗೂ ಉಪ್ಪಿಟ್ಟು ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಈ ಉಪ್ಮಾ ರೆಸಿಪಿನ ಯಾವ ಥರ ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ಕೊಳ್ಬಹುದು ಅಂತ ನೋಡಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೈಪ್ ಪಾಯಿಂಟ್ಗಳನ್ನು ಕೊಡಿ. ಇನ್ಯಾಕೆ ತಡ ಮಾಡೋದು, ವಿಡಿಯೋನ ಶುರು ಮಾಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಗ್ಯಾಸ್ ಸ್ಟವ್ ಹಚ್ಕೊಳ್ತಾ ಇದ್ದೀನಿ. ಹಾಗೆ ದಪ್ಪ ತಳ ಇರುವಂಥ ಬಾಣಲಿನ ಇಕ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ದಪ್ಪ ತಳ ಇರುವಂಥ ಪಾತ್ರೆನೇ ತಗೊಳ್ಳಿ, ಯಾಕೆ ಅಂದರೆ ಆ ಉಪ್ಪಿಟ್ಟು ಸೀದೋಗೋ ಚಾನ್ಸಸ್ ಇರುತ್ತೆ ಕಮ್ಮಿ ಲೆಂತ್ ಕ್ವಾಲಿಟಿದು ತಗೊಂಡ್ರೆ. ಸೊ ಹಾಗಾಗಿ ದಪ್ಪ ಇರುವಂಥ ಕ್ವಾಲಿಟಿ ಇರುವಂಥ ಬಾಣಲಿ ಆ ಥರದ್ದು ತಗೊಳ್ಳಿ, ಓಕೆನಾ? ಸೊ ಈಗ ಚೆನ್ನಾಗಿ ಹೀಟ್ ಆಗಿದೆ ಬಾಣಲಿ. ಈಗ ನಾನು ಇದಕ್ಕೆ ರವೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ನಾನೇನು ಅವು ತುಪ್ಪದಲ್ಲಾಗಿರ್ಬೋದು ಎಣ್ಣೆದಲ್ಲಾಗಿರ್ಬೋದು ರವೆನ ಹುರ್ಕೊಳ್ತಾ ಇಲ್ಲ, ಡೈರೆಕ್ಟ್ ಹಾಗೇ ರವೆನ ಹುರ್ಕೊಳ್ತಾ ಇದ್ದೀನಿ. ನೀಟಾಗಿ ಕೈ ಆಡಿಸ್ತಾ ಬನ್ನಿ. ಸೊ ನಾನು ಈ ಕಪ್ಪು ಮೆಜರ್ಮೆಂಟಲ್ಲಿ ಒಂದು ಕಪ್ಪು ಮೆಜರ್ಮೆಂಟಲ್ಲಿ ನಾನು ರವೆ ತಗೊಂಡಿದ್ದೀನಿ ಅಷ್ಟೇ. ಸೊ ನೀವು ತಳ ಅಂಟದ ಹಾಗೆ ನೀಟಾಗಿ ರವೆನ ಹುರಿತಾ ಬರಬೇಕು ಚೆನ್ನಾಗಿ. ಯಾವ ಯಾವ ಥರ ಅಂತಂದರೆ ಈಗ ವೈಟ್ ಆಗಿದೆಯಲ್ಲ ರವೆ, ಸೊ ಒಂದು ಸ್ವಲ್ಪ ಟರ್ನ್ ಕಲರ್ ಚೇಂಜ್ ಆಗಬೇಕು. ಸೊ ಬ್ರೌನ್ ಕಲರ್ ಆಗೋಷ್ಟು ಚೇಂಜ್ ಆಗಬೇಕು. ಸೊ ಅಷ್ಟು ಚೆನ್ನಾಗಿ ಕೈ ಆಡಿಸ್ತಾ ಫಾಸ್ಟ್ ಉರಿಯಲ್ಲೇ ಇಟ್ಕೊಳ್ಳಿ. ಸೊ ಬೇಗ ಬೇಗ ಚೆನ್ನಾಗಿ ಹುರಿತಾ ಬನ್ನಿ. ಈಗ ನಾನು ಬೇಗ ಕ್ವಿಕ್ಕಾಗಿ ಹುರ್ಕೊಳ್ತೀನಿ. ಈಗ ನೋಡಿದ್ರಲ್ಲ, ಕೆಂಬಾಳವಾಗಿ ರವೆನ ಹುರಿದಿದ್ದಾಗಿದೆ. ಸೊ ಇಷ್ಟು ಮಾತ್ರ ಚೆನ್ನಾಗಿ ಹುರಿದ್ರೆ ಸಾಕಾಗುತ್ತೆ. ಈಗ ಈ ರವೆನ ನಾನು ಬೇರೆ ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದೇ ಬೌಲ್ಗೆ ನಾನಿಲ್ಲಿ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಬಾಣಲಿನೂ ಸಹ ಚೆನ್ನಾಗಿ ಆಗಲೇ ಹೀಟ್ ಆಗಿದೆ. ಇನ್ಯಾಕೆ ತಡ ಮಾಡೋದು, ಉಪ್ಪಿಟ್ಟು ರೆಸಿಪಿನ ಯಾವ ಥರ ಮಾಡ್ಕೊಳ್ಳೋದು ಅಂತ ನೋಡಿಸ್ಕೊಡ್ತಾ ಇದ್ದೀನಿ. ಸೊ ನಾನಿಲ್ಲಿ ನೋಡ್ತಾ ಇರ್ಬೋದು ನೀವು. ಸೊ ಇಷ್ಟು ಕಪ್ಪು ಮೆಜರ್ಮೆಂಟಲ್ಲಿ ನಾನು ಆಯಿಲ್ನ ತೊಗೊಂಡಿದ್ದೀನಿ. ಸೊ ಸಾಕಾಗುತ್ತೆ ಇಷ್ಟು ಮಾತ್ರ ಆಯಿಲ್ ಇದ್ದರೆ, ಯಾಕೆಂದರೆ ರವೆ ನಾವು ಆಲ್ರೆಡಿ ಚೆನ್ನಾಗಿ ಹುರಿದಿದ್ದೀವಲ್ವ. ಸೊ ಇಷ್ಟು ಒಂದು ಫೈವ್ ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲ್ನ ತಗೊಂಡ್ರೆ ಸಾಕಾಗುತ್ತೆ. ಸೊ ಇದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ನಾನು ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ.
ಸಾಸಿವೆನೂ ಸಹ ಚೆನ್ನಾಗಿ ಸಿಟಪಟ ಅಂತ ಸಿಡಿದಿದೆ. ಸೊ ನೋಡ್ತಾ ಇರ್ಬೋದು. ಈಗ ಸಾಸಿವೆ ಎಲ್ಲ ಚೆನ್ನಾಗಿ ಸಿಡಿದಾದ್ಮೇಲೆ ನಾನಿಲ್ಲಿ ಕಡಲೆಬೇಳೆ ಮತ್ತು ಕಡಲೆ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ನೀವು ಓನ್ಲಿ ಕಡಲೆಬೇಳೆ ಆದರೂ ಓಕೆ ಹಾಕ್ಕೊಳ್ಬೋದು. ಸೊ ನನ್ನ ಮಕ್ಕಳಿಗೆ ಕಡಲೆ ಬೀಜ ಹಾಕೋದು ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಕಡಲೆ ಬೀಜನೂ ಸಹ ಆ್ಯಡ್ ಮಾಡ್ತಾ ಇದ್ದೀನಿ. ನೆನಪಿರಲಿ, ಇದು ವೆಜಿಟೇಬಲ್ ಉಪ್ಮಾ ಅಲ್ಲ, ಸೊ ತರಕಾರಿ ಉಪ್ಪಿಟ್ಟಲ್ಲ. ನಾನು ಪ್ಲೈನಾಗಿ ಹಾಗೆ ಮಾಡ್ತಾಯಿದ್ದೀನಿ. ಜಸ್ಟ್ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಮತ್ತು ಚಿಲ್ಲಿ ಇಷ್ಟನ್ನು ಯೂಸ್ ಮಾಡಿಕೊಂಡು ಒಂದೊಳ್ಳೆ ಉಪ್ಮಾ ಮಾಡ್ಕೊಳ್ಬೋದು. ಸೊ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಈಗ ಕಲರೆಲ್ಲ ಚೇಂಜ್ ಆಗಿದೆ. ಈಗ ನೋಡ್ತಾ ಇರ್ಬೋದು, ನಾನಿಲ್ಲಿ ಒಗ್ಗರಣೆಗೆ ಕರಿಬೇವು ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಟೊಮೊಟೊ ಮತ್ತು ಕಾಯಿ ತುರಿ. ಮೇಯ್ನ್ ಸ್ಪೆಷಲಾಗಿ ಇದು ಹೆವಿ ರಿಚ್ಚು ಟೇಸ್ಟ್ ಕೊಡೋದು ಕಾಯಿ ತುರಿಯಿಂದ, ಹಸಿ ಕೊಬ್ಬರಿ ಕಾಯಿ ತುರಿಯಿಂದ. ಸೊ ಹಾಕಲೇಬೇಕು, ಮಿಸ್ ಮಾಡಬೇಡಿ. ಸೊ ಈಗ ನೋಡಿ, ನಾವು ಕಡಲೆ ಬೀಜ ಕಡಲೆಬೇಳೆ ಎಲ್ಲ ಎಷ್ಟು ಕೆಂಪಾಳ ಆಗಿದೆ. ಈಗ ನಾನು ಕರಿಬೇವು ಹಾಕ್ತಾಯಿದ್ದೀನಿ ಮತ್ತು ಗ್ರೀನ್ ಚಿಲ್ಲಿನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಮೆಣಸಿನ್ಕಾಯಿ ನೀವು ಬೇಕು ಅಂತಂದರೆ ಒಣಮೆಣ್ಸಿನ್ಕಾಯಿನೂ ಸಹ ಹಾಕ್ಕೊಳ್ಬೋದು, ನೋ ಪ್ರಾಬ್ಲಮ್. ಸೊ ಈರುಳ್ಳಿನೆಲ್ಲ ನೀಟಾಗಿ ಅದು ಸಹ ಕಲರ್ ಚೇಂಜ್ ಆಗೋವರೆಗೂ ನೀಟಾಗಿ ಹುರ್ಕೊಳ್ತಾ ಬರಬೇಕು. ಈಗ ನೀವು ನೋಡ್ತಾ ಇರ್ಬೋದು, ಈರುಳ್ಳಿ ಕಲರು ಸಹ ಚೇಂಜ್ ಆಗಿದೆ. ಸೊ ಈಗ ನಾನು ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊನ ಎಣ್ಣೆಯಲ್ಲಿ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಹುರ್ಕೊಂಡ್ರೆ ಸಾಕಾಗುತ್ತೆ. ಈಗ ಒಗ್ಗರಣೆ ಎಲ್ಲ ಆಗಿದೆ. ಈಗ ನಾನು ಕಾಯಿಸಿದ ಬಿಸಿನೀರು ಹಾಕ್ತಾಯಿದ್ದೀನಿ. ಬಿಸಿ ಕುದಿಸಿರೋ ನೀರನ್ನ ಹಾಕ್ತಾಯಿದ್ದೀನಿ ನಾನು. ಸೊ ನೀವು ತಣ್ಣೀರು ಹಾಕೋಕ್ಲಿಕ್ಕೆ ಹೋಗಬೇಡಿ ಉಪ್ಪಿಟ್ಟಿಗೆ. ಸೊ ಬಿಸಿ ಬಿಸಿ ನೀರನ್ನ ಹಾಕ್ಕೊಳ್ಳಿ. ನಾವು ಯಾವ ಕಪ್ ಮೆಸರ್ಮೆಂಟಲ್ಲಿ ತೊಗೊಂಡಿದ್ವಲ್ಲ ಆ ಕಪ್ಪನ್ನ ಎರಡೂವರೆ ಅಷ್ಟು ನಾನು ನೀರನ್ನ ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೆನಪಿರಲಿ, ಬಿಸಿ ನೀರನ್ನೇ ಹಾಕಬೇಕು, ಇಲ್ಲಾಂದರೆ ಉಪ್ಪಿಟ್ಟು ತಣ್ಣೀರು ಹಾಕಿದ್ರೆ ಅದು ಕುದ್ದು ಮೆತ್ತ ಮೆತ್ತಗೆ ಆಗುತ್ತೆ. ಸೊ ಹಾಗಾಗಿ ಡೈರೆಕ್ಟ್ ಬಿಸಿ ಬಿಸಿ ನೀರು ಇಟ್ಕೊಂಡು ಈ ಥರ ಹಾಕೋದ್ರಿಂದ ತುಂಬ ಚೆನ್ನಾಗಿ ಉಪ್ಪಿಟ್ಟು ಸಾಫ್ಟಾಗಿ ಟೇಸ್ಟಿಯಾಗಿ ಬರುತ್ತೆ. ಈಗ ಅಳತೆಗೆ ತಕ್ಕಷ್ಟು ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಕುದಿ ಬರೋವರೆಗೂ ನಾನು ಇದನ್ನ ಹಾಗೆ ಬಿಡ್ತಾ ಇದ್ದೀನಿ. ಸೊ ಚೆನ್ನಾಗಿ ಕುದಿ ಬರಲಿ ಇದು. ಈಗ ನೋಡ್ತಾ ಇರ್ಬೋದು ನೀವು ಯಾವ ಥರ ಕುದೀತಾ ಇದೆ ಅಂತ. ನಾವು ಎಷ್ಟೇ ನೀರು ಕಾಯಿಸಿದ್ರೂ ಸಹ ಮತ್ತೆ ಬಾಣಲಿಗೆ ಹಾಕಿದಾಗ ಒಂದ್ಸಲಿ ಅದು ಚೆನ್ನಾಗಿ ಉಕ್ಕು ಬರಬೇಕು, ಚೆನ್ನಾಗಿ ಕುದಿಬೇಕು. ಸೊ ಇದು ಚೆನ್ನಾಗಿ ಈಗ ಕುದ್ದಿದೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿದೆ ಅಂತಲೇ ಹೇಳ್ಬೋದು. ಈಗ ನಾನು ಇದಕ್ಕೆ ಹಚ್ಚಿ ಇಟ್ಕೊಂಡಿದ್ದ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ಕಾಯಿ ತುರಿ ಇಟ್ಕೊಂಡಿದ್ವಲ್ಲ, ಹಸಿ ಕಾಯಿ ತುರಿ, ಅದನ್ನು ಸಹ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂದು ಚಿಕ್ಕ ಕಪ್ಪಾಗಷ್ಟು ತಗೊಂಡ್ರೆ ಸಾಕಾಗುತ್ತೆ ಕಾಯಿ ತುರಿ. ಇದರಿಂದನೇ ಹೆವಿ ಟೇಸ್ಟ್ ಕೊ ಬರುತ್ತೆ ಉಪ್ಪಿಟ್ಟಿಗೆ ಅಂತಲೇ ಹೇಳ್ಬೋದು.
ಈಗ ಕೊತ್ತಂಬರಿ ಮತ್ತು ಕಾಯಿ ತುರಿ ಹಾಕಿರೋದ್ರಿಂದ ಇದು ಒಂದು ಸ್ವಲ್ಪ ಒಂದು ಕುದಿ ಬರಲಿ. ಸೊ ಅನ್ನೋವರೆಗೂ ತಿರುಗಿಸ್ಕೊಡ್ತಾ ಇದ್ದೀನಿ ನಾನಿಲ್ಲಿ. ಈಗ ನೀವು ನೋಡ್ತಾ ಇರ್ಬೋದು ಚೆನ್ನಾಗಿ ಕುದ್ದಿದೆ. ಈಗ ನಾನು ರವೆನ ಹುರಿದಿಟ್ಕೊಂಡಿದ್ನಲ್ಲ, ಸೊ ಯಾವುದೇ ರೀತಿಯ ಗಂಟಿಲ್ದಂಗೆ ಕೈ ಆಡಿಸ್ತಾ ಆಡಿಸ್ತಾ ಇನ್ನೊಂದು ಕೈಯಿಂದ ನಾನು ರವೆನ ಬಿಟ್ಕೊಳ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಎಲ್ಲೂ ಸಹ ನಿಮ್ಮ ಕೈ ಸ್ಟಾಪ್ ಆಗಬಾರ್ದು, ಗಂಟಾಗ್ಬಿಡುತ್ತೆ. ಸೊ ರವೆ ಬಿಡ್ತಾ ಇರೋ ಜಾಗದಲ್ಲಿ ನೀಟಾಗಿ ತಿರುಗಿಸ್ತಾ ಬರಬೇಕು. ಈಗ ನೀವು ನೋಡ್ತಾ ಇರ್ಬೋದು ರವೆ ಎಲ್ಲ ಚೆನ್ನಾಗಿ ಬೇಯ್ತಾ ಇದೆ. ಸೊ ಈಗ ನಾವು ಕಮ್ಮಿ ಉರಿಯಲ್ಲಿ ಇಟ್ಕೊಳ್ಬೇಕು, ರವೆ ಚೆನ್ನಾಗಿ ಬೇಯಿಸಬೇಕು. ಸೊ ಯಾವುದೇ ಕಾರಣಕ್ಕೂ ಆ ಉರಿ ಜಾಸ್ತಿ ಇಕ್ಬಾರ್ದು, ಸೀದೋಗೋ ಚಾನ್ಸಸ್ ಇರುತ್ತೆ. ಈಗ ನೀವು ನೋಡ್ತಾ ಇರ್ಬೋದು ಉಪ್ಪಿಟ್ಟು ಯಾವ ಥರ ಸಾಫ್ಟಾಗಿ ಬೆಣ್ಣೆ ಬೆಣ್ಣೆ ಥರ ರೆಡಿಯಾಗಿದೆ ಅಂತ. ಸೊ ಇಷ್ಟೇ ಸಿಂಪಲ್ ಟ್ರಿಕ್ಸ್ನ ಯೂಸ್ ಮಾಡಿಕೊಂಡು ಮದುವೆ ಮನೆಗಳಲ್ಲಿ ಉಪ್ಪಿಟ್ಟು ಮಾಡೋದು ನಮಗೆ ಹೆವಿ ಟೇಸ್ಟಿ ಅಂತ ಅನಿಸುತ್ತೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಮೆತ್ತಗೆ ಹೂವು ಇದ್ದಂಗಿದೆ, ಹಳ್ಳೆ ಇದ್ದಂಗಿದೆ ಅಂತಾರಲ್ಲ, ಸೊ ಆಗಿದೆ. ಸೊ ಹಾಗೆ ತಿನ್ನೋದಕ್ಕೂ ಸಹ ಅಷ್ಟೇ ಟೇಸ್ಟಿಯಾಗಿ ಸೂಪರಾಗಿರುತ್ತೆ. ಸೊ ಒಮ್ಮೆ ಟ್ರೈ ಮಾಡಿ, ಯಾರೆಲ್ಲ ಮಾಡಿಲ್ಲ. ಸೊ ನಿಜವಾಗ್ಲೂ ಆ ಉಪ್ಪಿಟ್ಟು ಟೇಸ್ಟಿಗೆ ಕಳೆದೋಗ್ತೀರ ನೀವು. ಸೊ ಈಗ ನಿಮಗೆ ಇನ್ನೂ ಒಂದು ಟ್ರಯಲ್ ನೋಡಿಸ್ತಾ ಇದ್ದೀನಿ. ಒಂದು ಕಪ್ಗೆ ಹಾಕ್ಕೊಂಡು ನಾನಿಲ್ಲಿ ಪ್ಲೇಟ್ ಮೇಲೆ ಹಾಕಿದ್ರೆ ಯಾವ ಥರ ಹೂ ಥರ ಬೀಳುತ್ತೆ ಅಂತ ನೋಡ್ತಾ ಇರ್ಬೋದು. ಈ ರೀತಿಯಲ್ಲಿ ಒಮ್ಮೆ ಉಪ್ಪಿಟ್ಟು ರೆಸಿಪಿನ ಟ್ರೈ ಮಾಡಿ, ಯಾರೂ ಸಹ ನನಗೆ ಉಪ್ಪಿಟ್ಟು ಇಷ್ಟ ಆಗಲ್ಲ ಅಂತಲೇ ಹೇಳಲ್ಲ, ಅಷ್ಟು ಸಾಫ್ಟಾಗಿ ಅಷ್ಟು ಸ್ಮೂತಾಗಿ ಇರುತ್ತೆ. ಸೊ ಈ ಉಪ್ಪಿಟ್ಟು ರೆಸಿಪಿ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ಹೇ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. Thank you, thank you all, bye bye, take care.